ನಮಸ್ಕಾರ ಡಿಜಿಟಲ್ ಕುಟುಂಬದ ಎಲ್ಲ ಅನ್ನದಾತರಿಗೆ. ಇವತ್ತು ನಾನಿದ್ದೀನಿ ಚನ್ನಪಟ್ಟಣ ದೊಣ್ಣೆ ಬಿರಿಯಾನಿ. ಎಸ್, ಯಾಕೆಪ್ಪ ಅಂದ್ರೆ ಇಲ್ಲಿ ಬರೀ 60 ರೂಪಾಯಿಗೆ ಚಿಕನ್ ಬಿರಿಯಾನಿ ಕೊಡ್ತಾ ಇದಾರಂತೆ ಗುರು. ಹೌದು, ಹಾಗೆ 50 ರೂಪಾಯಿಗೆ ಕಬಾಬ್ಸ್ ಕೂಡ ಸಿಗ್ತಾ ಇದೆ. 160ಗೆ ಮಟನ್ ಬಿರಿಯಾನಿ ಕಾಂಬೋ ಕೂಡ ಸಿಗ್ತಾ ಇದೆ. ಹೌದು, ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ಹಾಗೆ ಕಾಲೇಜ್ ಸ್ಟೂಡೆಂಟ್ಸ್, ನಮ್ಮ ಆಟೋ ಡ್ರೈವರ್ಸು, ಹಾಗೆ ಒಂದಷ್ಟು ಕಾರ್ಮಿಕರು ಕೂಡ ಇಲ್ಲಿ ಬಂದು ಟೇಸ್ಟನ್ನು ನೋಡಿ ಎಂಜಾಯ್ ಮಾಡಿದ್ದಾರೆ. ಹಾಗೆ ನಾವು ಕೂಡ ಇವತ್ತು ವಿಸಿಟ್ ಮಾಡಿದ್ದೀವಿ. ಎಸ್, ಯಾಕೆ 50 ರೂಪಾಯಿಗೆ ಕಬಾಬು, ಯಾಕೆ 60 ರೂಪಾಯಿಗೆ ಚಿಕನ್ ಬಿರಿಯಾನಿ? ಬನ್ನಿ ಮಾತನಾಡ್ಸ್ತಾ ಹೋಗೋಣ, ಏನೆಲ್ಲ ವಿಶೇಷ ಇಲ್ಲಿ ಸಿಗುತ್ತೆ ಅನ್ನೋದನ್ನ ತಿಳ್ಕೊತಾ ಹೋಗೋಣ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್, ವಿಜಯ್ ಅಂತ ನನ್ನ ಹೆಸರು.
ಸರ್ ತಮ್ಮ ಹೆಸರು? ಸರ್ ಯಾವಾಗಿಂದ ಸ್ಟಾರ್ಟ್ ಆಯ್ತು ಸರ್ ಚನ್ನಪಟ್ಟಣ ದೊಣ್ಣೆ ಬಿರಿಯಾನಿ?
ಚನ್ನಪಟ್ಟಣ ದೊನ್ನೆ ಬಿರಿಯಾನಿ ಈಗ 3 ಡೇಸ್ ಆಗಿದೆ ಸ್ಟಾರ್ಟ್ ಆಗಿ ಆಗಿದೆ.
3 ಡೇಸ್ ಆಗಿದೆ.
ಆಫರ್ ಪ್ರೈಸ್ ಅಂದ್ಬಿಟ್ಟು 60 ರುಪೀಸ್ ಕೊಡ್ತಾ ಇದೀವಿ ಇವಾಗ.
ಓಕೆ, ಅದು ಆಫರ್ ಅಂತ ಕೊಡ್ತಾ ಇದ್ದಾರೆ ಸರ್, ಇನ್ನು ಕಂಟಿನ್ಯೂ ಆಗುತ್ತಾ ಈಗ?
ಇಲ್ಲ, ಈಗ ನಿಮಗೆ ಈಗ ಮೇ 18ರಿಂದ ಮೇ 25ವರೆಗೂ ನಿಮಗೆ 60 rupees chicken biryani, 160 rupees mutton biryani ಸಿಗುತ್ತೆ.
ಓಕೆ, 160ಗೆ ಮಟನ್ ಬಿರಿಯಾನಿ ಕೊಡ್ತೀರಾ ಸರ್?
ಮಟನ್ ಬಿರಿಯಾನಿ ಕೊಡ್ತಿದ್ದೀವಿ.
ಕಬಾಬ್ 50 ರೂಪಾಯಿ ಅಂತ ಕೇಳ್ಪಟ್ವಿ, ಅದನ್ನು ಯಾಕೆ ಸರ್ ಆಫರ್ ಕೊಡ್ತೀರಾ?
ಹೌದು, ಹಾಫ್ ಕಬಾಬ್ 50 ರೂಪಾಯಿ, ಫುಲ್ ಕಬಾಬ್ 80 ರುಪೀಸ್ ಇದೆ ಆಫರ್.
ಹೌದಾ? ಓಕೆ ಸರ್, ಇನ್ನೂ ಏನೇನು ಸಿಗತ್ತೆ ನಿಮ್ಮ ಹೋಟ್ಲಲ್ಲಿ ಅಂತ?
ಈಗ ಸದ್ಯಕ್ಕೆ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಸಿಗ್ತಾ ಇದೆ ಮೇಡಮ್ ನಮ್ಮ ಹೋಟೆಲಲ್ಲಿ.
ಓಕೆ ಸರ್, ಈ ಹೋಟ್ಲ್ ಮಾಡ್ಬೇಕನ್ನೋ ಹಿಂದೆ ಏನು ಮಾಡಬೇಕು ಅನ್ಕೊಂಡಿದ್ರಿ ಏನು ಅಂತ?
ಈ ಹೋಟೆಲ್ ಮಾಡೋದಕ್ಕಿಂತ ಮುಂಚೆ ಏನು ಪ್ಲ್ಯಾನ್ ಇರಲಿಲ್ಲ, ಎಲ್ಲ ಸುಮ್ಮನೆ ಕೂತಿದ್ದಾಗ ಡಿಸ್ಕಸ್ ಮಾಡಿ ಮಾಡಿರೋಂಥದ್ದಷ್ಟೇ.
ಓಕೆ ಸರ್, ಇದು ಫ್ಯಾಮಿಲಿ ಜೊತೆ ಸೇರ್ ಮಾಡಿರೋದಾ ಇಲ್ಲ ಫ್ರೆಂಡ್ಸ್ ಮಾಡಿರೋದಾ?
ಇಲ್ಲ, ಫ್ರೆಂಡ್ಸ್ ನಾವು ಮಾಡಿರೋದು. ಹೌದು ಹೌದು.
ಫ್ರೆಂಡ್ಸ್ ಜೊತೆ ಮಾಡಿರೋದು. ಓಕೆ ಸರ್, ಇಲ್ಲಿ ಹೋಮ್ ಮೇಡ್ ಇರುತ್ತಾ, ಹೇಗೆ ಇಲ್ಲೇ ಬಂದು ರೆಡಿ ಮಾಡ್ತೀರಾ ರೆಸಿಪಿ ಎಲ್ಲ ಹೇಗೆ?
ಇಲ್ಲಿ ನಾವು ನಮ್ಮಲ್ಲಿ ಯಾವುದಕ್ಕೂ ನಿಮಗೆ ಟೇಸ್ಟಿಂಗ್ ಪೌಡರ್ ಆಗಿರ್ಬೋದು, ಕಲರ್ ಆಗಿರ್ಬೋದು, ಯಾವುದೂ ಮಾಡಲ್ಲ. ಏನು ಚನ್ನಪಟ್ಟಣ ದೊನ್ನೆ ಬಿರಿಯಾನಿ ನಮ್ಮ ಹಳ್ಳಿ ಶೈಲಲ್ಲಿ, ಹಳ್ಳಿ ಭಾಗದಲ್ಲೆಲ್ಲ ಯಾವ ಥರ ನೀವು ಅವಾಗಿನ ಕಾಲದಲ್ಲೆಲ್ಲ ನಾಟಿ ಸ್ಟೈಲ್ ಯಾವ ಥರ ಮಾಡ್ತಿದ್ರೋ ಅದೇ ರೀತಿಲಿ ನಾವು ಮಾಡ್ತಾ ಇರೋಂಥದ್ದು.
ಓಕೆ, ಇದೇ ತಿಂಗಳು 25ನೇ ತಾರೀಕುವರೆಗೆ ಮಾತ್ರ ಆಫರ್ ಇರುತ್ತಾ ಸರ್?
ಆಫರ್ 25ನೇ ತಾರೀಕುವರೆಗೂ ಇರುತ್ತೆ. ಕಸ್ಟಮರ್ ರೆಸ್ಪಾನ್ಸ್ ತುಂಬ ಚೆನ್ನಾಗಿರೋದ್ರಿಂದ ಇನ್ನೂ ಮುಂದೆ ಹಾಕ್ಬೇಕು ಅನ್ನೋ ಪ್ಲ್ಯಾನ್ ಕೂಡ ಇದೆ.
ಓಕೆ ಓಕೆ, ನಿಮ್ಗೆ ಏನಾದರೂ ವರ್ತ್ ಆಗುತ್ತಾ ಸರ್? ಯಾಕಂದ್ರೆ ನೀವು ಕಂಪೇರ್ ಮಾಡಿದ್ರೆ ಬೇರೆ ಕಡೆ ಎಷ್ಟೊಂದು ಕಾಸ್ಟ್ಲಿ ಇದೆ ಬಿರಿಯಾನಿಗಳೆಲ್ಲ.
ಹೌದು,
ಸೊ ನೀವು ಇಷ್ಟು ಕಮ್ಮಿ ಕೊಡೋತಿರೋದು ನಿಮ್ಗೆ ಏನಾದರೂ ಓಕೆ ಆಗುತ್ತಾ, ಅದು ವರ್ತ್ ಆಗುತ್ತಾ?
ಆಗುತ್ತೆ ಮೇಡಮ್, ಆಗುತ್ತೆ.
ಆಗುತ್ತಾ? ಈ ಸಲ ಜನ ಹೇಗೆ ರೆಸ್ಪಾನ್ಸ್ ಹೇಗಿದೆ ಸರ್?
ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ ಮೇಡಮ್. ಈಗ ಒಂದೊಂದು ಟೈಮಲ್ಲಿ ನಾವು ಎಕ್ಸ್ಪೆಕ್ಟೇ ಮಾಡಿಲ್ಲ, ಆ ಕ್ರೌಡ್ ಬಂದ್ಬಿಡುತ್ತೆ, ಆ ಖಾಲಿ ಆಗುತ್ತೆ, ತಿರ್ಗಾ ನಾವು ಮಾಡೋದಕ್ಕೆ ಪ್ರಿಪೇರ್ ಮಾಡೋಕ್ಕೆ ಟೈಮ್ ಆಗುತ್ತೆ.
ಹೌದು. ಓಕೆ, ಎಷ್ಟು ಕೆಜಿ ಮಾಡ್ತೀರಾ ಸರ್ ಒನ್ ಡೇಗೆ ಅಂತ?
ಹಾಗಾಗಿ ಈಗ ಡೈಲಿ ಒಂದು 25 kg ಮಾಡ್ತಾ ಇದ್ದೀವಿ biryani.
25 kg ಮಾಡ್ತೀರಾ ಸರ್?
ಹೌದು,
ಹೆವಿ ಕ್ರೌಡ್ ಬಂದರು ಅವಾಗ ಹೆಂಗೆ ಅಂತ ಮ್ಯಾನೇಜ್ ಮಾಡ್ತೀರಾ?
ಅದೇ ಹೆವಿ ಕ್ರೌಡ್ ಬಂದಾಗ ಎಕ್ಸ್ಪೆಕ್ಟ್ ಮಾಡಿರಲ್ಲ, ಒಂದೊಂದು ಟೈಮಲ್ಲಿ ಕ್ರೌಡ್ ಫುಲ್ ಆಗಿಬಿಡುತ್ತೆ. ಆ ಟೈಮಲ್ಲಿ ನಾವು ಮಾಡ್ಕೊತೀವಿ.
ಓಕೆ, ಎಕ್ಸ್ಟ್ರಾ ಮಾಡ್ತೀರಾ ಹಂಗೆ ರೆಡಿ ಮಾಡಿ?
ಮಾಡ್ಕೊತೀವಿ Daily daily increase ಮಾಡ್ತಾ ಇದ್ದೀವಿ.
ಓಕೆ, ಯಾರೆಲ್ಲ sir? Okay
ಒಂದಿನ ಫಸ್ಟ್ ಡೇ ಬಂದ್ಬಿಟ್ಟು 6 kg, 7 kg, 8 kg, 10 kg ಅದೇ ಥರ ಆಗ್ತಾ ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
okay sir, mutton biryani 160 ಕೊಡ್ತಾ ಇದ್ದೀರಾ, ಇನ್ನೂ ಸ್ವಲ್ಪ ಏನಾದ್ರು ಪ್ರೈಸ್ ಜಾಸ್ತಿ ಏನಾದ್ರು ಮಾಡ್ಬೋದಿತ್ತು, ಯಾಕೆ ಅಷ್ಟಕ್ಕೆ ಅಂತ?
ಇಲ್ಲ ಮೇಡಮ್, ವರ್ತಿದೆ ಅನಿಸುತ್ತೆ, 160ಗೆ ವರ್ತಿದೆ ಅಂತ ಅನಿಸ್ತು.
ವರ್ತ್ ಇದೆ ಅನ್ಸ್ತಾ?
ಹೌದು,
ಓಕೆ ಸರ್, ಈಗ ರೆಸಿಪಿ ಬಗ್ಗೆ ಹೇಳೋದಾದ್ರೆ ಮನೆ ಮಸಾಲೆ ಎಲ್ಲ ಹೇಗೆ ರೆಡಿ ಮಾಡ್ತೀರಾ?
ಮಸಾಲೆ ಎಲ್ಲ ಹೋಮ್ ಮೇಡ್ ಮಸಾಲೆ ಮೇಡಮ್. ನಾವೇನೀಗ ಚಕ್ಕೆ ಲವಂಗ ಆಗಿರ್ಬೋದು, ಧನಿಯಾ ಪುಡಿ ಆಗಿರ್ಬೋದು, ಹಸಿಮೆಣಸಿನ್ಕಾಯಿ ಇವೆಲ್ಲ ಯೂಸ್ ಮಾಡ್ಕೊಂಡೆ ನಾವು ಮಾಡೋವಂಥದ್ದು.
ಮನೆಯಲ್ಲೇ ಮಾಡಿ.
ಯಾವುದು ನಿಮಗೆ ಎಲ್ಲ ನಾವೇ ಹುಡುಗರು ಸಂಜಯ್ ಅಂತ ಇದ್ದಾರೆ, ಅವರೆಲ್ಲ ಸೇರ್ ಮಾಡಿ ಫ್ರೆಂಡ್ಸ್ ಎಲ್ಲ ಸೇರ್ ಮಾಡ್ತಾ ಇದ್ದೀವಿ.
ಯಾರು ಮಾಡ್ತಾರೆ ಸರ್ ಅಡುಗೆ ಎಲ್ಲ? ಫ್ರೆಂಡ್ಸ್ ಎಲ್ಲ ಮಾಡೋದು. ಓಕೆ ಸರ್, ಟೈಮಿಂಗ್ಸ್ ಎಲ್ಲ ಹೇಗಿರುತ್ತೆ?
ನಿಮಗೆ ಮಧ್ಯಾಹ್ನ 12:30 1 ಗಂಟೆಗೆ ಸ್ಟಾರ್ಟ್ ಆದರೆ ನೈಟ್ 9 o'clock ಅಂತೂ ಇರುತ್ತೆ.
9 o'clock ವರೆಗೂ.
ತಿರ್ಗಾ ಅಂದರೆ 1 ಗಂಟೆಗೆ ಸ್ಟಾರ್ಟ್, ಮಧ್ಯಾಹ್ನ 1 ಗಂಟೆಗೆ ಸ್ಟಾರ್ಟ್ ಆದರೆ ಒಂದು 3:30 4 ಗಂಟೆ ಕ್ಲೋಸ್ ಆಗುತ್ತೆ. ತಿರ್ಗಾ ಸಂಜೆ ಒಂದು 6 ಗಂಟೆಗೆ ಸ್ಟಾರ್ಟ್ ಆದರೆ ರಾತ್ರಿ 9:30 ಗಂಟೆ ಇರುತ್ತೆ.
ಇರ್ತೀರಾ ಸರ್? ಇನ್ನೂ ಎಕ್ಸ್ಟ್ರಾ ಜನ ಇದ್ರೆ ಅವಾಗ ಏನು ಮಾಡ್ತೀರಾ ಅಂತ?
ಮಾಡ್ತೀವಿ ಮೇಡಮ್, ಮಾಡ್ತೀವಿ.
ಮಾಡ್ತೀರಾ?
ಮಾಡ್ತೀವಿ.
ಅಲ್ಲ, 9 ಗಂಟೆ ಮೇಲೇನು ಜನ ಬಂದ್ರೆ
ಅಂದರೆ ಈಗ ಎಷ್ಟು ಮಾಡ್ಕೊಂಡಿರ್ತೀವಿ ಅಷ್ಟಿರುತ್ತೆ, ಅದಾದ್ಮೇಲೆ ಖಾಲಿನೇ.
ಅಷ್ಟಕ್ಕೆ ಇರುತ್ತೆ. ಓಕೆ ಸರ್, ಲೊಕೇಶನ್ ಎಲ್ಲಿ ಬರುತ್ತೆ ಸರ್?
ಈ ಲೊಕೇಶನ್ ಬಂದ್ಬಿಟ್ಟು Kengeri outer ring road Nagarbhavi Deepa complex ಅಲ್ಲಿ ಇದೆ. ದೀಪಾ ಕಾಂಪ್ಲೆಕ್ಸ್ ಅಲ್ಲಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇರುವಂಥದ್ದು ನಮ್ಮ location.
Okay, thank you sir. Sir, ಮುಂಚೆ ನಿಮ್ಮ ವರ್ಗದ ಫ್ರೆಂಡ್ಸ್ ಎಲ್ಲ ಯಾವ್ಯಾವ ಬ್ಯಾಕ್ಗ್ರೌಂಡಲ್ಲಿ ಇದ್ರಿ ಅಂತ?
ಮೇಡಮ್, ನಾನು ರಿಯಲ್ ಎಸ್ಟೇಟ್ ಕಂಪ್ನಿಲಿ ವರ್ಕ್ ಮಾಡ್ತಿದ್ದೆ. ನನ್ನ ಫ್ರೆಂಡು ಈಗ ಸಂಜಯ್ ಅಂತ ಹೇಳಿದ್ರಲ್ಲ, ಅವ್ರು ಬಂದ್ಬಿಟ್ಟು IT ಕಂಪ್ನಿಲಿ ವರ್ಕ್ ಮಾಡ್ತಾಯಿದ್ರು. ಇನ್ನೊಬ್ರು ಅವರು ಸಂಜೆ ಹೋಯ್ತು ಪಾರ್ಟ್ ಟೈಮ್ ಅವರು ಚಾಟ್ಸ್ ಹಾಕ್ತಾಯಿದ್ರು.
ಸರ್, ಇದು ಏನು ಸರ್ IT company ಮತ್ತೆ ನೀವು ಆ ಬ್ಯಾಕ್ಗ್ರೌಂಡ್ ಬಿಟ್ಟು ಏನಕ್ಕೆ ಬಂದ್ರಿ ಅಂತ?
ಒಂದಕ್ಕೊಂದು ಸಂಬಂಧನೇ ಇಲ್ಲ.
ಸಂಬಂಧ ಇಲ್ಲ ಒಂದು.
ಅಲ್ಲ, ಈಗ ಸ್ವಂತ ಸ್ವಂತ ಅನ್ನೋದು ಏನಾರು ಬೇಕಲ್ವಾ ಮೇಡಮ್, ಮಾಡೋದಕ್ಕೆ ಸ್ವಂತ ಅನ್ನೋದೊಂದು ಏನಾರು ಬೇಕು.
ಓಕೆ ಸರ್, ತುಂಬಾ ಜನ ಎದುರ್ತಾರೆ ಸರ್ ಈ ತರ ಒಂದು ಇಂಡಸ್ಟ್ರಿ ಕ್ರಿಯೇಟ್ ಮಾಡಬೇಕು ಅನ್ನೋದಕ್ಕೆ ರಿಸ್ಕ್ ಇರುತ್ತೆ ಅಂತ.
ರಿಸ್ಕ್ ಅಲ್ಲ, ಈಗ ರಿಸ್ಕ್ ಇರುತ್ತೆ, ರಿಸ್ಕ್ ಇಲ್ಲದೆ ರಿಸ್ಕ್ ಸಿಗಲ್ಲ ಅಲ್ವಾ ಲೈಫಲ್ಲಿ ಯಾವತ್ತೂ.
ಕರೆಕ್ಟ್.
ರಿಸ್ಕ್ ತಗೊಬೇಕು.
ಕರೆಕ್ಟ್. ಯೂತ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಯಾರಾದ್ರೂ ಬರೋರು ಮುಂದೆ ಹೋಟೆಲ್ ಮಾಡಬೇಕು, ಏನೋ ಒಂದು ಬಿಸ್ನೆಸ್ ಮಾಡ್ಬೇಕು ಅನ್ನೋರ್ಗೆ ಏನ್ ಹೇಳ್ತೀರಾ?
ಏನಾದ್ರು ಬಿಸ್ನೆಸ್ ಮಾಡೋರಿಗೆ ಏನು ಹೇಳ್ಬೋದಪ್ಪ ಅಂತ ಅಂದರೆ, ಒಂದಲ್ಲ ಎರಡು ಸತಿ ಯೋಚನೆ ಮಾಡಿ, ನೀವು ಏನು ಅನ್ಕೊಂಡಿದ್ದೀರೋ ಆ ದಾರಿಲಿ ಹೋಗಿ ರಿಸ್ಕ್ ತಗೊಳ್ಳಿ. ರಿಸ್ಕ್ ಪ್ರತಿಯೊಂದು ಬಿಸ್ನೆಸ್ಸಲ್ಲಿ ಆಗಿರ್ಬೋದು, ಪ್ರತಿಯೊಂದರಲ್ಲೂ ರಿಸ್ಕ್ ಇದ್ದೇ ಇರುತ್ತೆ. ಆ ರಿಸ್ಕ್ನ ದಾಟ್ಕೊಂಡು ಹೋದ್ರೆ ರಿಸ್ಕ್ ಅನ್ನೋದು ಸಿಗುತ್ತೆ.